ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸಮಸ್ತ ನಾಗರಿಕರಿಗೆ ನಂಜನಗೂಡು ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಅಧ್ಯಕ್ಷರು ಮತ್ತು ವಕೀಲರು ಆದಂಥ ಟಿ ಮುರಳೀಧರ್ ಮತ್ತು ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ಕಟ್ಟಾಳು ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸತತವಾಗಿ 25-30 ವರ್ಷಗಳಿಂದ ಪಕ್ಷದಲ್ಲಿ ಗುರುತಿಸ್ಕೊಂಡು ಮತ್ತು ನಾನಾ ಹೋರಾಟಗಳಲ್ಲಿ ಪಾಲ್ಗೊಂಡು ನಂಜನಗೂಡು ಸಮಾಜಕ್ಕೆ ಒಂದು ಸೇವೆಯನ್ನು ಸಲ್ಲಿಸ್ತಾ ಬಂದಿರತಕ್ಕಂಥವನು ನಾನು. ಇದರಲ್ಲಿ ಸಂಬಂಧಪಟ್ಟಂತೆ ನಾನು 25-30 ವರ್ಷಗಳಿಂದ ಹಲವಾರು ನಾಯಕರುಗಳ ಜೊತೆ ಕಾಂಗ್ರೆಸ್ ಪಕ್ಷಕ್ಕೆ ಕೇವಲ ಎಲೆಕ್ಷನ್ ಮಾತ್ರ ಸೀಮಿತವಾಗಿರದೆ 24x7 ಅಂತ ಏನು ಹೇಳ್ತೀವಿ, ಪಕ್ಷದಲ್ಲಿದ್ದು ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ಕಾರ್ಯಕರ್ತ ಅಂತ ಅನ್ನೋ ಒಂದು ಹೆಮ್ಮೆ ನನಗಿದೆ. ಜೊತೆಗೆ ನನ್ನ ಸ್ನೇಹಿತರಾದಂಥ ಇವತ್ತು ಎಲ್ಲ ನನ್ನ ಜೊತೆ ಇದ್ದಾರೆ. ಆ ವಕೀಲರಾದಂಥ ಕುಮಾರ್ ಅವರು, ಶಿವಬಸವ ಅವರು ಮತ್ತು ಜೈರಾಮ್ ಅವರು. ಈ ಒಂದು ನಂಜನಗೂಡಿನಲ್ಲಿ ಆಗಿರತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರ ಕಡೆಗಣನೆ ಇದನ್ನು ನಾನು ತೀವ್ರವಾಗಿ ಖಂಡಿಸ್ತಾ ಹೇಳ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ನಮಗೆ ಒಂದು ಪಕ್ಷ ಅಂತಂದರೆ ನಮ್ಮ ತಂದೆ, MLA ಅಂತಂದರೆ ನಮ್ಮ ತಾಯಿ. ಈ ರೀತಿ ನಾವು ಬೆಳೆಸ್ಕೊಂಡು ಬಂದಿರತಕ್ಕಂಥವ್ರು. ಅವ್ರ ಜೊತೆ ಕೆಲಸ ಮಾಡಿಕೊಂಡು ಪ್ರತಿಯೊಂದು ಹೋರಾಟದಲ್ಲೂ, ಪ್ರತಿಯೊಂದು ಸಭೆಯಲ್ಲೂ, ಪ್ರತಿಯೊಂದು ಎಲ್ಲೆಲ್ಲಿ ಎಲೆಕ್ಷನ್ಗೆ ಮುಂಚೆ, ಎಲೆಕ್ಷನ್ ನಂತರ 25-30 ವರ್ಷದಿಂದ ಅನೇಕ ನಾಯಕರುಗಳನ್ನು ಬೆಂಬಲಿಸಿ ನಾವು ಅವ್ರ ಜೊತೆ ಇವತ್ತು ಎಲ್ಲ ಗುರ್ತಿಸ್ಕೊಂಬಂದಿರೋರಿಗೆ ಅಲ್ಲಿಂದ ಇರೋದು ಇವತ್ತಿನವರೆಗೂ ನಮ್ಗಳಿಗೆ ಯಾವುದೋ ಒಂದು ಪೋಸ್ಟ್ಗಳನ್ನು ಕೊಡದೆ ನಮ್ಮನ್ನು ಕಡೆಗಣಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ MLA ಅವ್ರಿಗೆ ದಯವಿಟ್ಟು ತಿಳಿಸ್ತಾ ಇದ್ದೀನಿ. ಕಾರ್ಯಕರ್ತರು ಅಂತ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಇವ್ರಿಗೆ. ಯಾರೋ ಒಂದು ನಾಲ್ಕಾರು ಜನನ ಗುರ್ತಿಸ್ಕೊಂಡು ಇವ್ರು ಹೋಗ್ತಾ ಇದ್ದಾರೆ. ಇದು ಭಾಳ ಬೇಸರದ ಸಂಗತಿ. ಎಷ್ಟೋ ಜನ ನಮ್ಮಲ್ಲೇ ಇರ್ತಕ್ಕಂಥವ್ರು, ನಾವು ಕೊಡಿ, ಇಂಥವ್ರು ಕೊಡಬೇಡಿ ಅಂತ ಹೇಳೋದಕ್ಕೆ ನಾವಲ್ಲ, ಕೊಡಿ. ಪಕ್ಷದಲ್ಲಿ ದುಡಿದು ಹತ್ತಾರು ವರ್ಷದಿಂದ 20 ವರ್ಷದಿಂದ ನಿಮ್ಮ ಸೇವೆ ಮಾಡಿ, ಪಕ್ಷದ ಸೇವೆ ಮಾಡಿರೋಂಥವ್ರಿಗೆ ಗುರುತಿಸಿ ಕೊಡಿ. ಅದು ಬಿಟ್ಟು ಬೇರೆ ಜಿಲ್ಲೆಯವರಿಗೆ, ಬೇರೆ ತಾಲೂಕಿನವ್ರಿಗೆ, ಬೇರೆ ಬೇರೆಯವರು ಕೊಟ್ಟರೆ ಅದು ಪಕ್ಷಕ್ಕೆ ಕೊಟ್ಟಂಥ ಅಗೌರವ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಪಕ್ಷಕ್ಕೆ ಯಾಕೆ ಇಂಥ ಕಷ್ಟದಲ್ಲಿ ನಾವು ದುಡಿಬೇಕು? ಯಾಕೆ ಹಗಲಿರುಳು ಶ್ರಮ ವಹಿಸಿ ನಾವು ದುಡಿಬೇಕು? ಊಟ ತಿಂಡಿ ಬಿಟ್ಟು ಎಲೆಕ್ಷನ್ನಲ್ಲಿ ಬೆಳಿಗ್ಗೆ ಹೋದ್ರೆ ರಾತ್ರಿಗೆ ಬರ್ತೀವಿ. ಇವರು ಯಾರಿಗೋ ಒಬ್ಬರು ಪೋಸ್ಟ್ ಕೊಡುವಂಗಿದ್ರೆ ನಾವ್ಯಾಕೆ ಪಕ್ಷಕ್ಕೆ ದುಡಿಬೇಕು? ಇದು ಬೇರೆ ಕಾರ್ಯಕರ್ತರಿಗೆ ಇದೊಂದು ತಕ್ಕ ಪಾಠ. ಇದು ಹತ್ತಾರು ವರ್ಷದಿಂದ ದುಡ್ದಿರೋರಿಗೆ ಏನೋ ಒಂದು ಸಮಾನ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಇದು ಭಾಳ ಮನ್ಸಿಗೆ ಬೇಜಾರಾಗಿ ಈ ಮಾತು ಹೇಳ್ತಾ ಇದ್ದೀನಿ. ಜೊತೆಗೆ ನನಗೆ ಕೊಟ್ಟಿರ್ತಕ್ಕಂಥ ಪೋಸ್ಟು ಕಿತ್ಕೊಂಬಿಟ್ರು.
ಒಂದು ವರ್ಷದಿಂದ ನನಗೆ ಕೊಟ್ಟಂಥ ಲೆಟ್ರು ಕೊಡ್ತೀನಿ ಅಂತ ಹೇಳಿ ನನ್ನನ್ನು ಹಲವಾರು ಸುಮಾರು ಸುತ್ತಿಸಿ ನಾಲ್ಕಾರು ಸತಿ ಬೆಂಗಳೂರಿಗೆ ಹೋಗಿ ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಬೇರೆಯವರು ಹೋಗಿದ್ದಾರೆ ಪೋಸ್ಟನ್ನ ಕೇಳೋದಕ್ಕೆ, ಕೊಟ್ಟಾಗೋಯ್ತು ಮುರಳಿ ಅವ್ರಿಗೆ ಅಂತ ಕೂಡ ಹೇಳಿ ಕೊಡದೆ ಈ ಥರ ಅವಮಾನ ಮಾಡಿದ್ದಾರೆ. ಜೊತೆಗೆ ಮನಸ್ಸಿಗೆ ಭಾಳ ಬೇಜಾರಾಗಿದೆ. ಕೊಡಲಿಲ್ಲ ಅಂತಂದ್ರೆ ನಾನೇನು ಬೇಜಾರು ಮಾಡ್ಕೋತಿರ್ತಿರ್ಲಿಲ್ಲ. ಇವತ್ತು ಕೊಟ್ಟು ಅವಮಾನ ಮಾಡ್ತಿರೋದು ನನಗೆ ಭಾಳ ಬೇಸರದ ಸಂಗತಿ ಆಗಿದೆ. ಜೊತೆಗೆ ನಾನು 20 ವರ್ಷದಿಂದ 15 ವರ್ಷದಿಂದ ಸಮಾಜ ಸೇವೆಯಲ್ಲಿ ನಂಜನಗೂಡು ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ ಇರ್ಬೋದು ಅಥವಾ ಪ್ರಗತಿಪರ ಹೋರಾಟ ಸಮಿತಿ ಅಧ್ಯಕ್ಷನಾಗಿ ಹಲವಾರು ಸಮಾಜ ಸೇವೆಗಳ ಕೆಲಸ ಮಾಡ್ಕೊಂಬಂದಿರೋ ನಾನು ಈಗಿನವನೇನಲ್ಲ, ಪಕ್ಷಕ್ಕೂ ಈಗಿನವನಲ್ಲ, ನಂಜನಗೂಡಿಗೂ ಈಗಿನವನಲ್ಲ. 25-30 ವರ್ಷದಿಂದ ಜನತೆಗೆ ಗೊತ್ತು ನಾ ಏನು ಅಂತ. ನನ್ನನ್ನೇ ಈ ರೀತಿ ಕಡೆಗಣಿಸಿರ್ಬೇಕಾದ್ರೆ ಬೇರೆ ಕಾರ್ಯಕರ್ತರುಗಳ ಗತಿ ಏನು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇದು ಮಾಡಿರ್ತಕ್ಕಂಥ ಅಕ್ಷಮ್ಯ ಅಪರಾಧ. ಇನ್ನಾರುವೆ ಕಾರ್ಯಕರ್ತರನ್ನ ಗುರುತಿಸಿ ಇವರು ಪೋಸ್ಟ್ಗಳನ್ನು ಕೊಡದೇ ಇದ್ದರೆ ಎಲ್ಲ ಕಾರ್ಯಕರ್ತರು ನಂತರನೇ ಬೇಸರ ಆಗಿ ಅವಮಾನ ಆಗೋದು ಖಂಡಿತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೆಸರು?
ಅಲ್ಲಿ ಶಿವಬಸಪ್ಪ ಅಂತೇಳಿ ಮುದ್ದಳ್ಳಿ. ನಾನು ಸುಮಾರು ಬೆಂಕಿ ಮಾದೇವಪ್ಪನ ಕಾಲದಿಂದನೂ ಸಹ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ, ನಿಷ್ಠಾವಂತ ಕಾರ್ಯಕರ್ತ. ನಾನು ಯಾವಾಗಲೂ ಬೆಂಕಿ ಫಾಲೋವರ್ಸಲ್ಲಿ ಅವ್ರ ಜೊತೆ ಇದ್ದು ಒಡನಾಟ ನಾಟಕ ಬಂದಂತಕ್ಕಂಥ ವ್ಯಕ್ತಿ. ಆ ನಂತರ ನಾನು ಸುನೀಲ್ ಬೋಸ್ ಮತ್ತು ಎಂಬ ಎಚ್.ಸಿ. ಮಹದೇವಪ್ಪನವ್ರನ್ನ ಫಾಲೋ ಮಾಡ್ತೋದ್ರಿಂದ ಅದೇ ಒಂದು ದುರಂತ ಆಗ್ಬಿಟ್ಟಿದೆ ಅವರಿಗೆ, ಶಾಸಕರಿಗೆ. ಯಾಕೆಂದರೆ ನಾವು ಎಲ್ಲೂ ಕೇಳಿದ್ರು ಮಹದೇವಪ್ಪನ ಗುಂಪು, ಸುನೀಲ್ ಬೋಸ್ ಗುಂಪು ಅಂದರೆ, ಮಹದೇವಪ್ಪನವರು ಸುನೀಲ್ ಬೋಸು ಯಾವ ಪಕ್ಷದಲ್ಲಿ ಇದ್ದಾರೆ? ಹಾಗಾದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ತಾನೆ ಅವರು. ನಾವು ಕಾಂಗ್ರೆಸ್ ಕಾರ್ಯಕರ್ತರು ಅಷ್ಟೇ, ಫಾಲೋವರ್ಸು. ಈಗ ತಾವು ಶಾಸಕರು ಎಲ್ಲರೂ ಕರ್ನಾಟಕದಲ್ಲಿ ಶಾಸಕರನ್ನ DK Shivakumar followers ಅಂತಾರೆ. ಹಾಗಾದರೆ ಸಿದ್ದರಾಮಯ್ಯನವರು, ಮಹದೇವಪ್ಪನವರು ಸಿದ್ದರಾಮಯ್ಯ ಫಾಲೋವರ್ಸ್ ಇರ್ತಾರೆ. ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಓಟ್ ಹಾಕಿದ್ದೀವಿ, ದರ್ಶನ್ ಧ್ರುವಣ್ಣನ ಓಟ್ ಹಾಕಿದ್ದೀವಿ, ಧ್ರುವಣ್ಣನೂ ಓಟ್ ಹಾಕಿದ್ದೀವಿ, ಧ್ರುವಣ್ಣ ಸಾಹೇಬ್ರು ಇದ್ದಾಗಲೂ ಅವ್ರ ಫಾಲೋವರ್ಸಾಗಿ ಓಟ್ ಹಾಕಿದ್ದೀವಿ. ಅದಾದ ನಂತರ ನಾವು ಕಾಂಗ್ರೆಸ್ಗೆ ನಿಷ್ಠಾವಂತಾಗಿ MLA ಎಲೆಕ್ಷನಲ್ಲಿ ಓಟ್ ಹಾಕಿದ್ದೀವಿ. ಅವ್ರಿಗೆ ಸೌಜನ್ಯಕ್ಕಾದ್ರೂ ನಾವು ಒಂದು ಶಿಫಾರಸ್ ಲೆಟ್ರ್ ಕೇಳಕ್ಕೆ ಕೊಡೋಕ್ಕೆ ಹೋದರೆ ಮಹದೇವಪ್ಪನ ಗುಂಪು ಇವರು, ಸುನೀಲ್ ಬೋಸ್ ಗುಂಪು, ಅವ್ರ ಹತ್ರ ಮಾಡಿಸ್ಕೊಳ್ಳಿ ಅಂತೇಳಿ ಇವ್ರು ನಮ್ಮನ್ನು ಯಾವುದೇ ಒಂದು ಕೆಲಸಕ್ಕೆ ಇವತ್ತು ಗಂಟೆ ಅವ್ರು ಗೆದ್ದುಂಡಿದ್ದು ಒಂದು ದಿನ ನಮ್ಮನ್ನು ಯಾವುದೇ ಕಾರ್ಯಕ್ರಮಕ್ಕೂ ಕರೆಯೋದಿಲ್ಲ. ಒಂದು ವಾಟ್ಸಪ್ ಮಾಡ್ಕೊಂಬಿಟ್ಟಿದ್ದಾರೆ. ಈ MLA ಅವ್ರು ಬಂದಮೇಲೆ ವಾಟ್ಸಪ್, ಈ ಎಲೆಕ್ಷನ್ ಓಟ್ನು ವಾಟ್ಸಪ್ಪಲ್ಲಿ ಮಾಡಿಬಿಟ್ರೆ ಇನ್ನೂ ಒಳ್ಳೆಯದು. ಎಲೆಕ್ಷನ್ ಮಾತ್ರ ಬೂತ್ ಕಮಿಟಿಲಿ ಹೋಗಿ ದುಡ್ಡು ತಗೊಂಡೋಗಿ ಬೂತ್ ದುಡ್ಡು ಕೊಡಿ, ಅವರು ದುಡ್ಡು ಕೊಡಿ, ಅವ್ರು ದುಡ್ಡು ಹಂಚಿ ಓಟ್ ಕೇಳಿ ಅಂತಾರೆ. ಈ ಕಾರ್ಯಕ್ರಮ ಬಂದಾಗ ವಾಟ್ಸಪ್ಪಲ್ಲಿ ಹಾಕಿಲ್ವಾ, ವಾಟ್ಸಪ್ ನೋಡ್ಕೊ ಬನ್ನಿ ಅಂದರೆ ವಾಟ್ಸಪ್ ಎಷ್ಟು ಜನ ನೋಡ್ತಾರೆ? ಆಗ ವಾಟ್ಸಪ್ ಕಾರ್ಯಕರ್ತರು ಬುದ್ಧಿವಂತರು ವಾಟ್ಸಪ್ ಮೊಬೈಲ್ ನೋಡ್ತಾರೆ. ವಾಟ್ಸಪ್ಪಲ್ಲೇ ಓಟ್ ಕೇಳೋದಾದರೆ ವಾಟ್ಸಪ್ ಅವಶ್ಯಕತೆ ಏನು? ಈ ಕಾಂಗ್ರೆಸ್ ಬಂದು ಈ MLA ಬಂದಮೇಲೆ ಕಾರ್ಯಕರ್ತರನ್ನ ವಿಭಾಗ ಮಾಡಿರೋದು ಇವರೇ. ಒಂದು ಮಹದೇವಪ್ಪನ ಗುಂಪು ಅಂತಾರೆ, ಇನ್ನೊಂದು ಸುನಿಲ್ ಬೋಸ್ ಗುಂಪು ಅಂತಾರೆ, ಇನ್ನೊಂದು ನಮ್ಗೆ ಓಟ್ ಹಾಕಿಲ್ಲ, ನಮ್ಮ ಜೊತೆ ಫಾಲೋವರ್ಸ್ ಮಾಡಿಲ್ಲ. ಈ ರೀತಿ ಮಾಡ್ಕೊ ಹೋದರೆ ಕಾಂಗ್ರೆಸ್ ಕಾರ್ಯಕರ್ತರ ಬೆಲೆ ಏನು? ನಾವು ಓಟ್ ಹಾಕಿರೋದೇ ತಪ್ಪು ಹಾಗಾದ್ರೆ ಕಾಂಗ್ರೆಸ್ಗೆ? ಅಥವಾ ಲಿಂಗಾಯತರು ಓಟ್ ಹಾಕಲ್ಲ ಅಂತ ನಿಮ್ಮ ಮನಸ್ಸಲ್ಲಿ ಏನಾದ್ರು ಇದೆಯಾ?
ಲಿಂಗಾಯತರೇ ಓಟ್ ಹಾಕಲ್ಲ ಕಾಂಗ್ರೆಸ್ಗೆ ಅಂತಲ್ಲಿದ್ದರೆ ಹೇಳ್ಬಿಟ್ರೆ ನಾವು ನಿಮ್ಮ ಬರೋದೇ ಇಲ್ಲ ನಿಮ್ಮ ಹತ್ರಕ್ಕೆ. ನಾವು ಏನು ಲಿಂಗಾಯತರು 100ಕ್ಕೆ 10 ಓಟ್ ಹಾಕಿದ್ರೆ 100 ಓಟಿಗೆ ಸಮ ನಂಜನಗೂಡು ಕ್ಷೇತ್ರದಲ್ಲಿ. ಇವತ್ತು ಓಟ್ ಕೇಳಕ್ಕೆ ಹೋದರೆ ನಮ್ಮನ್ನು ಬೇರೆ ಬೇರೆ ಥರ ಮಾತಾಡ್ತಿರೋ ಅಂಥದ್ರಲ್ಲಿ ನಾವು ದರ್ಶನ್ ಧ್ರುವಣ್ಣನಿಗೆ ಕ್ಯಾನ್ವಾಸ್ ಮಾಡಿ ಓಟ್ ಹಾಕ್ಸಿದ್ದೀವಿ. ನಮ್ಮ ಕೈಲಿ ಶಕ್ತಿ ಎಷ್ಟು, ನಾನು ಒಬ್ಬನೇ ಒಂದು ಓಟ್ ಹಾಕೋದು, ಯಾರೋ ಒಬ್ಬ ಒಂದು ನಾನು 100 ಓಟ್ ಹಾಕ್ಸ್ತೀನಿ, 1000 ಓಟ್, ಯಾರೂ 1000 ಓಟ್ ಹಾಕ್ಸೋಕ್ಕಾಗಲ್ಲ. ಅವ್ರು ನಮ್ಮ ವೈಯಕ್ತಿಕವಾಗಿ ನಾವು ಎಷ್ಟು ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಮಹದೇವಪ್ಪನವರು ಈ ಪ್ರಾಮಾಣಿಕವಾಗಿ ಮಾಡಿ ದರ್ಶನ್ ಧ್ರುವಣ್ಣ ಗೆಲ್ಲಿಸಲೇಬೇಕು, ಅವ್ರ ಮಗ ಅವರು ಅನುಕಂಪದ ಮೇಲೆ ಗೆಲ್ಲಿಸಲೇಬೇಕು ಅಂತೇಳಿ ಅದು ಬೋಸ್ ಅವರು ಮತ್ತು ಮಹದೇವಪ್ಪನವರು ಮನೆ ಕರೆಸಿ ಎಲ್ಲರಿಗೂ ಹೇಳಿದ್ದಾರೆ, ವೋಟ್ ಮಾಡಿದ್ವಿ. ಅಂಥದ್ರಲ್ಲಿ ನಾವು ನಿಷ್ಠಾವಂತಾಗಿ ಓಟ್ ಹಾಕಿದ್ರು ಸಹ ನಮ್ಮನ್ನು ಕಡೆಗಣಿಸಿ ನಾನು ಒಂದು AGP ಪೋಸ್ಟ್ಗೆ ಹಾಕಿದೆ. ಆ AGPಗೆ ಹೋಗಿ OGPಗೆ ಹೋದರೆ ಮಹದೇವಪ್ಪನ ಕಡೆಯವ್ರು ಮಾಡಬೇಡಿ ಅಂತಂದರೆ ಹಾಗಾದ್ರೆ ಮಹದೇವಪ್ಪನವ್ರು ಕಾಂಗ್ರೆಸ್ಸಲ್ಲಿ ಇಲ್ವೇ? ಯಾರಿಗಾರು ಕೊಡಿ, ಮುರಳಿಗಾರ ಕೊಡಿ, ಯಾರಿಗಾರು ಕಾರ್ಯಕರ್ತರ ನಾವು ನೀವು ಕೊಟ್ಟಿರೋದು ನಾವು ನಿಷ್ಠಾವಂತ ಕಾರ್ಯಕರ್ತ ಕೂಡ ನಮ್ಗೆ ಏನು ಅಭ್ಯಂತರ ಇಲ್ಲ. ನೀವು ಯಾವುದೋ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಗುರುಸ್ಕೊಂಡಿಲ್ಲ ಏನಿಲ್ಲ, ನೀವು ನಿಮ್ಗೆ ಯಾರ್ಯಾರು ನಾಲ್ಕೈದು ಜನ ಮಾತು ಕೇಳ್ಕೊಂಡು ಕೊಟ್ಬಿಟ್ರೆ, ಕೇಳಿದ್ರೆ ಯಾರೋ ಒಬ್ಬ ವ್ಯಕ್ತಿ ಹೇಳಿದಾರೆ, ಹೇಳಿ ಕಳಿಸಿದ್ದಾರೆ, ವಕೀಲ ಸಂಘದಿಂದ ಬಂದಿರೋ ಕೊಟ್ಟು, ವಕೀಲ ಸಂಘದ ಕಾರ್ಯದರ್ಶಿ ನಾನೇ, ವಕೀಲ ಕಾರ್ಯದರ್ಶಿಯಾಗಿ ಬಂದು ನಾನು ಯಾವತ್ತೂ ಸಂಘದ ಪರವಾಗಿ ಇಂಥವ್ರು ಕೊಡಿ ಅಂತ ಹೇಳಿಲ್ಲ, ನಾನು ಹಾಕಿದ್ದೀನಿ ಕೊಡಿ ಅಂತ ಹೇಳಿದ್ದೀನಿ. ಆದರೆ ನನಗೆ ಸೌಜನ್ಯಕ್ಕಾದರೂ ಮಾಡ್ತೀನಿ ಅಂತ ಹೇಳಿಲ್ಲ. ಆದರೆ ನಾವು ಮಹದೇವಪ್ಪನೇ ಫಾಲೋ ಮಾಡ್ಕೋಗೋದಾದರೆ, ಸುನಿಲ್ ಬೋಸ್ ಅವರೇ ಫಾಲೋ ಮಾಡ್ಕೋದ್ರೆ, ನಂಜನಗೂಡು ಕ್ಷೇತ್ರ MLA ಆದರೆ ನಾವು ಓಟ್ ಹಾಕಿಲ್ಲ ಅವ್ರಿಗೆ. ಅದು ಇದೇ ರೀತಿ ಮುಂದುವರ್ಕೊ ಹೋದರೆ ಕಾಂಗ್ರೆಸ್ಸು ಇವರು ಬೆಳೆಯಂಥವ್ರು, ಶಾಸಕರು ತುಂಬ ಬುದ್ಧಿವಂತರಿದ್ದಾರೆ, ವಕೀಲರಿದ್ದಾರೆ, ಅವ್ರ ತಂದೆ ಮಾರ್ಗದರ್ಶನ ಹೋಗಲಿ ಅಂತ ನಮ್ಮ ಒಂದು ಆಸೆ ಇದೆ. ಆದರೆ ಇದನ್ನು ಇವರು ಎಲ್ಲೋ ಒಂದು ಕಡೆ ಯಾರ್ದೋ ಒಂದು ಮಾತು ಕೇಳ್ಕೊಂಡು ಇವರು ನಮ್ಮನ್ನು ಕಡೆಗಾಣಿಸ್ಕೊಂಡು ಇಲ್ಲಿ ತನಕ ಕಡೆಗಾಣಿಸ್ಕೊಂಡು ಬಂದಿದ್ದಾರೆ. ಒಂದು ಕೆಲಸ, ಒಂದು ನಿಗಮ ಮಂಡಳಿಗಾಗಲಿ, ನಿಗಮ ಮಂಡಳಿ ನಾವು ಕೇಳೋ ಅಂತ ಬೇಡ, ಸಣ್ಣ ಪುಟ್ಟ ನಂಜನಗೂಡು ತಾಲೂಕಲ್ಲಿರ್ತಕ್ಕಂಥ ಒಂದು ಒಂದು ಫಂಕ್ಷನ್ಗೆ ಕರೆಯೋದಿಲ್ಲ. ಇದುವರೆಗೆ 2 ವರ್ಷದಿಂದ ಒಂದಿನ ಫಂಕ್ಷನ್ ಕರೆದಿಲ್ಲ. ಇವ್ರ ಉದ್ದೇಶ ಏನಂತ ಗೊತ್ತಾಯ್ತಾ ಇಲ್ಲ ನಮಗೆ. ಅಥವಾ ಬೇಡವೇ ಅಂತ ಅವ್ರ ಕಟ್ಕೊಂಡು ನಮಗೇನು ಅಂತ, ಯಾರೋ ಅವ್ರ ಜೊತೆ ಯಾರೋ ನಾಲ್ಕು ಅವ್ರ ಕಟ್ಕೊಂಡು ನಮಗೇನೋ, ಓಕೆ ಅವ್ರು ಎಷ್ಟು ಓಟ್ ಹಾಕ್ಸ್ತಾರೆ. ಈ ರೀತಿ ಬೆಳವಣಿಗೆಲ್ಲ ಮಾಡ್ಕೊ ಹೋದರೆ, ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರು ಕಳ್ಕೊ ಹೋದರೆ ಮುಂದಿನ ಪರಿಣಾಮ ಏನಾಗುತ್ತೆ? ತಮ್ಮ ಒಂದು ಅಭಿಲಾಷೆ ಇರ್ಬೋದು, ಒಂದು ನಾನು 43,000 ಓಟ್ ಗೆದ್ದಿದ್ದೀನಿ ಅಂದರೆ ಅನುಕಂಪದಿಂದ, ಇವತ್ತು ದರ್ಶನ್ ಧ್ರುವಣ್ಣ ಅನುಕಂಪದಿಂದ ಗೆಲ್ಲಬೇಕಾದ್ರೆ ಮಿನಿಮಮ್ 1 ಲಕ್ಷದಿಂದ 1.5 ಲಕ್ಷ ಓಟ್ಲಲ್ಲಿ ಗೆಲ್ಲಬೇಕು. 1.5 ಲಕ್ಷ ಓಟ್ ಗೆದ್ದರೆ ಅನುಕಂಪದ ಓಟು. ಆದರೆ ಇವರು ತಾವು 43,000 ಓಟ್ ತಗೊಂಡಿರೋದು, JDSದು ಒಂದು 15,000 ಓಟಿದೆ, ಹರ್ಷವರ್ಧನ್ ಎಗೇನೆಸ್ಟಾಗಿ ಒಂದು 15,000 ಓಟ್ ಹಾಕಿದ್ದಾರೆ. ಎಲ್ಲಿ ಕಾಂಗ್ರೆಸ್ಗೆ ನಿಷ್ಠಾವಂತ ಕಾರ್ಯಕರ್ತರು ಅಷ್ಟು ಓಟ್ ಮಾಡಿದ್ದಾರೆ? ಇವ್ರದ್ದೇ ಆದ ಅನುಕಂಪ ಇದ್ದರೆ, ನಂಜನಗೂಡು ಕ್ಷೇತ್ರದ ಅನುಕಂಪದ ಓಟ್ ಆಗಿದ್ರೆ 1.5 ಲಕ್ಷ ಅಂತರದಲ್ಲಿ ಗೆಲ್ಲಬೇಕು. ಅಷ್ಟು ಅದನ್ನು ತಿಳ್ಕೊಂಬಿಟ್ರೆ ನಾವು ಕಾರ್ಯಕರ್ತನ ಕಡೆಗಣಿಸೋ ಅವಶ್ಯಕತೆನೇ ಇಲ್ಲ. ಅದನ್ನು ತಿಳ್ಕೊಳ್ಳೋಕೆ ಬಿಡ್ತಾನೇ ಇಲ್ಲ. ಇವರ ಮೂಲ ಉದ್ದೇಶ ಏನಂತ ಗೊತ್ತಿಲ್ಲ. ನಮ್ಮ ಮೇಲೆ ಏನಾದರೂ ಕೋಪ ಇದ್ದರೆ ಬೇಕಾದ್ರೆ ಹೇಳ್ಬಿಡಿ, ನೀವು ನಮ್ಮ ಪಕ್ಷಕ್ಕೆ ಬರಬೇಡಿ, ನೀವು ಮಹದೇವಪ್ಪನ ಗುಂಪು, ನೀವು ಸುನಿಲ್ ಬೋಸ್ ಗುಂಪು, ನೀವು ನಮ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ನನ್ನ ಸಮಸ್ಯೆನೇ ಇಲ್ಲ.
ಅದರಿಂದ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕಾಂಗ್ರೆಸ್ ಕಾರ್ಯಕರ್ತರಂತ ನೋಡಿ, ಯಾವುದೇ ಫಾಲೋವರ್ಸು ಎಲ್ಲರೂ ಒಬ್ಬೊಬ್ರು ಅಭಿಮಾನಿಗಳಿರ್ತಾರೆ. ಈಗ ಅದು ಜಾರಕಿಹೊಳಿ ಅಭಿಮಾನಿಗಳಿರ್ತಾರೆ, ಮಹದೇವಪ್ಪನ ಅಭಿಮಾನಿ ಇರ್ತಾರೆ, ಸಿದ್ದರಾಮಯ್ಯನವ್ರ ಅಭಿಮಾನಿ ಇರ್ತಾರೆ, ಯತೀಂದ್ರ ಅಭಿಮಾನಿ ಇರ್ತಾರೆ. ಆದ್ರೆ ಅಭಿಮಾನಿಗಳು ಮಾಡ್ಕೊಂಡ್ರೆ ತಪ್ಪು. ಇವ್ರ ಉದ್ದೇಶ ಅಭಿಮಾನಿಗಳು ಮಾಡ್ಕೊಳ್ಳೋದು ಬೇಡಿ, ನನ್ನ ಎಲ್ಲರೂ ನನ್ನ ಜೊತೆನೇ ಇರಿ, ನನ್ನ ಅಭಿಮಾನಿಗಳಿರಿ ಅಂತ ಅನ್ನೋದಾದರೆ ಪಕ್ಷ ಏನಕ್ಕೆ ಬೇಕಾದ್ರೆ? ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು. ನೀವು ಎಲ್ಲರೇ ಇರಿ, ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ಗೆ ಓಟ್ ಹಾಕಿಸಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸಿ ಅಂತ ಇರ್ಬೇಕು. ನೀವು ಕಾಂಗ್ರೆಸ್ ಅಭ್ಯರ್ಥಿ ಕ್ಯಾಂಡಿಡೇಟ್ ಹಾಕ್ಬಿಟ್ಟು BJP ಅಭ್ಯರ್ಥಿ ಗೆಲ್ಸ ಅಂತವ್ರನ್ನ ನೀವು ಮುಂದೆ ಇಟ್ಕೊಂಡು ನೀವು ಅವ್ರಿಗೆ ಮಾನ್ಯತೆ ಕೊಟ್ಕೊಂಡು ಹೋದರೆ, ಈಗ ಇಲ್ಲಿ ಗಂಟೆ 2 ವರ್ಷದಿಂದ ನಡ್ಕೊ ಬಂದಿರೋದೇ ಅದೇ. ಮೊನ್ನೆ MDC ಬಗ್ಗೆ ಎಲೆಕ್ಷನ್ ನಡೀತು, ಕಾಂಗ್ರೆಸ್ ಅಭ್ಯರ್ಥಿಗಿಂತ BJP ಅಭ್ಯರ್ಥಿ ಗೆದ್ರು. ಅದಕ್ಕೇನು ಕ್ರಮ ತಗೊಂಡ್ರಿ? ಯಾರು ಓಟ್ ಹಾಕಿದ್ದಾರೆ ಅಂತ ಸಂಪೂರ್ಣ ಮಾಹಿತಿ ಗೊತ್ತು ನಿಮಗೆ. ಏನು ಕ್ರಮ ತಗೊಂಡ್ರಿ? ಮೊನ್ನೆ ಸದಾನಂದನವ್ರಿಗೆ 20 ಓಟು ಕಾಂಗ್ರೆಸ್ ಓಟನ್ನು ಕ್ರಾಸ್ ಮಾಡಿ BJP vote ಹಾಕೋರು. ಅವ್ರೊಬ್ಬರ ಮೇಲೆ ಕ್ರಮ ತಗೊಂಡ್ರೆ, ಉಚ್ಚಾಟನೆ ಮಾಡಿದ್ರ? ನಿಮ್ಮ ಉದ್ದೇಶ ಏನಂತ ಗೊತ್ತಾಗ್ತಿಲ್ಲ ಅದು. ಆದರೆ ನಾವು ಸಣ್ಣವರು, ನಾವೇನಾದ್ರು ತಪ್ಪು ಮಾಡಿಬಿಟ್ರೆ ಸರಿ ಇಲ್ಲ, ನೀವು ಮಾದೇವಪ್ಪನ ಗುಂಪಿಗೆ ಹೋದ, ಸುನಿಲ್ ಬೋಸ್ ಗುಂಪಿಗೆ ಹೋದ ಅಂತೀರಿ. ಪಕ್ಷದಲ್ಲಿ ಇದ್ಕೊಂಡು ಅವರು ಒಬ್ಬ ಮಂತ್ರಿ ಜೊತೆಗಿದ್ದವ್ರನ್ನೇ ನೀವು ಗುಂಪು ಅಂತೀರಿ. ಯಾರೋ ಒಬ್ಬ ನೀವು ಅವ್ರಿಗೆ ದುಡ್ಡು ಅನುಕೂಲ ಮಾಡಿ ಕೆಲಸ ಕೊಟ್ಟು ಅವ್ರಿಗೆ ಅಧಿಕಾರ ಕೊಟ್ಟು ಅಂತ್ಯವರು ನೀವು BJP vote ಹಾಕೋರ್ನ ನೀವು ಮುಂದೆ ಕುಣಿಸ್ಕೊಂಡು ಅವ್ರನ್ನೇ ಮುಂದೆ ಬೆಳೆಸ್ಕೊ ಹೋಗ್ತಿರಲ್ಲ, ಹಾಗಾದ್ರೆ ಅರ್ಥವೇನಾಗಾರೆ? ನಿಮ್ಗೆ ಉಚ್ಚಾಟನೆ ಮಾಡಿ ಅಂತ ಅದು ಇಲ್ವಾಗಾರೆ? ಯಾಕೆ ಉಚ್ಚಾಟನೆ ಮಾಡಲಿಲ್ಲ ಹಾಗಾರೆ? ನಿಮಗೆ ಸಂಪೂರ್ಣ ಮಾಹಿತಿ ಗೊತ್ತು ಯಾರು ಓಟ್ ಹಾಕಿದ್ದಾರೆ ಅಂತ. ಅವ್ರ ಮೇಲೆ ಅವ್ರನ್ನೇ ಲೀಡ್ರು ಅಂದ್ಕೊಂಡು ಅವ್ರನ್ನೇ ನೀವು ಮುಂದೆ ಬಿಟ್ಕೊಂಡು ಹೋಗ್ತೀರಿ. ನಮ್ಮಂಥ ಬಡಪಾಯಿಗಳನ್ನ ನನ್ನ ಮುರಳಿನ ಆಚೆ ಇಟ್ಟಿದ್ದೀರಿ. ನನಗೆ ಬೇಡ ಮುರಳಿ ಪಾಪ ಅವನಿಗೆ ಜಮೀನಿಲ್ಲ, ವ್ಯವಸಾಯ ಇಲ್ಲ, ಏನಿಲ್ಲ, ಅವನ್ನ ಮಾಡ್ಬೋದೈತಲ್ಲ AGP ನೀವು. ಎಲ್ಲೋ ಒಂದು ಕಡೆ ನಾವು ಅದನ್ನು ಪ್ರಸ್ತಾಪ ಮಾಡಬಾರ್ದು. ನಿಮಗೆ ಲಿಂಗಾಯತರಿಗೆ ಕೊಡಬಾರ್ದು, ಬ್ರಾಹ್ಮಣರಿಗೆ ಕೊಡಬಾರ್ದು ಅಂತ ನಿಮ್ಮ ಮನಸ್ಸಲ್ಲಿ ಇದ್ಕೊಂಡು ನೀವು ಮಾಡಿದ್ರೆ, ಅಥವಾ ಮಹಾದೇವಪ್ಪನ ಅಭಿಮಾನಿ ಕೊಡಬಾರ್ದು ಅಂತ ಮಾಡಿದ್ರು, ಅಥವಾ ಲಿಂಗಾಯತರು ಓಟ್ ಹಾಕಲ್ಲ ಅಂತ ಕೊಡಲ್ಲ ಅಂತ ಮಾಡಿದ್ರು. 30 ವರ್ಷದಿಂದ ದುಡಿದ್ಬಿಟ್ಟು ನಮ್ಮ ಸಮಾಜದಲ್ಲಿ ಒಬ್ಬನ್ನ ನೀವು AGP ಕೊಡಲಿಲ್ಲ ಅಂತಂದರೆ ನಮ್ಮ ಸಮಾಜ ಆದರೆ ನಾವು ಲಿಂಗಾಯತ ಸಮಾಜದಲ್ಲಿ ಬಂದು ಓಟ್ ಹಾಕೋದೇ ತಪ್ಪೇ ನಿಮಗೆ ಅಂತ ನಮ್ಮ ಪ್ರಶ್ನೆ.
ತಿಳ್ಕಂದ್ರೆ ಇನ್ನೊಂದು ಮಾಡೋದನ್ನಾರು ಮಾಡ್ಬೋದು.
ಒಂದು ವೇಳೆ ನೀವು ಮಾಡಲೇಬಾರ್ದು ಅಂದರೆ ಯಾರ್ಯಾರು ಅರ್ಜಿ ಹಾಕಿದ್ರು ಅವ್ರನ್ನ ತಮ್ಮ ಕಚೇರಿ ಕರೆಸಿ, ನೀವು 5 ಜನ ಅರ್ಜಿ ಹಾಕಿದಿರಿ, ನೀವು 5 ಜನ ಕಾಂಗ್ರೆಸ್ ಕಾರ್ಯಕರ್ತರು, ಈ ಸರಿ ಒಬ್ರಿಗೆ ಅವಕಾಶ ಮಾಡಿಕೊಡೋಣ, ನೆಕ್ಸ್ಟ್ ಬಾಕಿಯವ್ರಿಗೆ ಅವಕಾಶ ಮಾಡಿಕೊಡೋಣ ಅಂತ ಹೇಳಿದ್ರೆ ನಾನು ನಿಮ್ಮನ್ನು ನಾನು ಕೃತಜ್ಞತೆ ಹೇಳ್ತಿದ್ದೆ ನಿಮಗೆ. 5 ಜನನ ಕೂರಿಸ್ಬಿಟ್ಟು ಆಫೀಸಲ್ಲಿ ಕೂರಿಸಿ ಒಂದು 2 ನಿಮಿಷ ಹೇಳ್ಬೋದು, ನೀವು ಬೇಡಪ್ಪ, ನೀವು ಮುರಳಿ ನಿನಗೆ ಬೇಡ, ಶಿವಬಸಪ್ಪ ನಿಂಗೆ ಬೇಡಪ್ಪ, ನಾನು ಚಿನ್ನಸ್ವಾಮಿ ಮಾಡ್ತೀನಿ, ಇನ್ನೊಬ್ಬರು ಮಾಡ್ತೀನಿ ಅಂತ ಹೇಳಿದ್ರೆ ನಾವು ಆತ್ಮಪೂರ್ವಕವಾಗಿ ಒಪ್ಕೋತಿದ್ದೋ.
ಹುಣ್ಸೂಲ್ ಮಾಡಿದ್ರಲ್ಲ ಹಂಗೆ ಮಾಡ್ಬೋಯ್ತಲ್ಲ ಶಿವಬಸಪ್ಪ.
ನೀವು ನಮ್ಮನ್ನು ಅರ್ಜಿ ಹಾಕೋನ ನೀವು ಕ್ಯಾರೆ ಅಂದೇ ಇದ್ದರೆ ನಿಮ್ಮ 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 ನಮ್ಮ ಲೆಕ್ಕ ನೀವು ಬೇಕಾಗೇ ಇಲ್ಲ ಅಂತ ಅರ್ಥ ನಿಮಗೆ. ನೀವು ಇಲ್ದೇ ನಾವು ಗೆಲ್ತೀವಿ, ನಿಮ್ಮ ಕಟ್ಕೊಂಡು ನಮಗೇನು ಅನ್ನೋದು ಒಂದು ಭಾವನೆ ನಿಮ್ಮ ಮನಸ್ಸಲ್ಲಿ ಬೆಳ್ಕ ಬಂದ್ಬಿಟ್ಟಿದೆ. ಅದು ನಾವು ಏನಾಗಿದೆ ಅಂತ ನಾವು ಈಗ ನಾವು ಮಾತಾಡೋ ಪರಿಸ್ಥಿತಿ ಏನಾಗಿದೆ, ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ 30 ವರ್ಷದಿಂದ ಮಾತಾಡೋದು ಅಂತಕ್ಕಲ್ಲ, ಇವತ್ತು ಮಾತಾಡೋಂಥ ಪರಿಸ್ಥಿತಿ ಬಂದಿದೆ. ಆ ಮಾತಾಡೋಂಥ ಪರಿಸ್ಥಿತಿ ಕಾರಣ ನೀವೇ ಕಾರಣ, ಶಾಸಕರೇ ಕಾರಣ ಆಗ್ತಾರೆ. ಯಾಕಂದರೆ ಶಾಸಕರು, ನಾವು ಯಾವತ್ತೂ ಶಾಸಕರಿಗೆ ಅನ್ಯಾಯ ಮಾಡಿಲ್ಲ.
ಅವ್ರ ತಂದೆ ಇದ್ದ ಕಾಲದಲ್ಲೂ ಅನ್ಯಾಯ ಮಾಡಿಲ್ಲ. ನಾವು ನಮ್ಮ ಬೆಳವಣಿಗೆ ಹಿಂದೆ ಬೆಂಕಿ ಮಾದೇವಪ್ಪನ ಜೊತೆ ಇದ್ದು ಬೆಂಕಿ ಮಾದೇವಪ್ಪ ಅಭಿಮಾನಿಯಾಗಿ ಬಂದು, ಅವ್ರ ಮರಣ ಹೊಂದಿದ ನಂತರ ಎಚ್ ಸಿ ಮಾದೇವಪ್ಪನ ಅಭಿಮಾನಿಯಾಗಿ ಬಂದು, ಸುನಿಲ್ ಬೋಸ್ ಅಭಿಮಾನಿಯಾಗಿ ಬಂದು ಓಟು ಕಾಂಗ್ರೆಸ್ಗೆ ಹಾಕ್ತಾರೆ. ನಾವು ಎಲ್ಲಿ ವಿರುದ್ಧ ಮಾಡಿದ್ದೆವು? ಎಲ್ಲಾರು ಒಂದು ಕಡೆ ವಿರುದ್ಧ ಮಾಡಿದ್ರೆ ತೋರಿಸಿ. ನಾನು ಹೋಗಿ ದರ್ಶನ್ ಓಟ್ ಹಾಕ್ಬೇಡಿ ಇವ್ರಿಗೆ, ನಾವು ಮಾದೇವಪ್ಪನ ಅಭಿಮಾನಿ ಅಂದ್ಬಿಟ್ಟು ಎಲ್ಲರೂ ಒಂದು ವಿರುದ್ಧ ಮಾಡಿದ್ದೇವ? ಪ್ರಾಮಾಣಿಕವಾಗಿ ಮಾಡಿದ 10 ರೂಪಾಯಿ ದರ್ಶನ್ ಧ್ರುವಣ್ಣ ಹತ್ರ 10 ರೂಪಾಯಿ ಇಸ್ಕೊಂಡಿದ್ರೆ ಬೇಕಾದ್ರೆ ಸವಾಲು ಹಾಕ್ತೀನಿ. ನಾನು ಬೂತದ ದುಡ್ಡು 10 ರೂಪಾಯಿ ಇಸ್ಕೊಂಡಿಲ್ಲ. 100 ರೂಪಾಯಿ ನನ್ನ ಹತ್ರ ಅವ್ರ ದುಡ್ಡನ್ನ ತಿಂದಿಲ್ಲ. ಅಂಥವ್ರಲ್ಲಿ ನಾವು ಪ್ರಾಮಾಣಿಕ ವೋಟ್ ಮಾಡಿದ್ವಿ. ಈ ಪ್ರಾಮಾಣಿಕ ವೋಟ್ ಮಾಡೋರಿಗೆ ನೀವು AGP ಬಂದಾಗ ನೀವು ಮಾನ್ಯತೆ ಕೊಡದೆ ಅಟ್ಲೀಸ್ಟ್ ಸೌಜನ್ಯಕರು ಕರೆದು ಬೇಡ ನಿಮಗೆ, ನಿಮ್ಗೆ ಇನ್ನೂ ಅವಕಾಶ ಇದೆ, ಬೇರೆ ಏನಾದರೂ ಮಾಡೋಣ ಅನ್ನೋದೊಂದು ಸೌಜನ್ಯಕರು ನೀವು ಹೇಳಿಲ್ಲ ಅಂತಂದರೆ ಶಾಸಕರು ಅಂದರೆ ಏನು ಅರ್ಥ ಅಂತ ನಮಗೆ ಅರ್ಥ ಆಗಲಿಲ್ಲ. ಅಥವಾ ಗುಂಪು ನಿಮಗೆ ಉದ್ದೇಶ ಅದು ನಿಮ್ಮ ಮನಸ್ಸಲ್ಲಿದ್ದರೆ ದಯಮಾಡಿ ತೆಗೆದಾಕ್ಬಿಡಿ. ನಾವು ಯಾವುದೇ ಗುಂಪಲ್ಲಿದ್ದರೂ ಸಹ ನಾವು ಒಬ್ಬ ವ್ಯಕ್ತಿನ ಒಬ್ಬ ಅಭಿಮಾನಿ ಅನ್ಕೋದ್ಮೇಲೆ ಅವ್ರ ಹತ್ರ ನಾವು ಅಭಿಮಾನಿಯಾಗಿರ್ತೀವಿ. ಪಕ್ಷ ಬಂದಾಗ ಪಕ್ಷಕ್ಕೆ ಓಟ್ ಹಾಕ್ತೀವಿ. ನಾವು ನಿಮ್ಮ ಪಕ್ಷಕ್ಕೆ ಓಟ್ ಹಾಕಿದ್ದೀವಿ, ನಿಮಗೆ ಓಟ್ ಹಾಕಿದ್ದೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದೀವಿ. ಕಾಂಗ್ರೆಸ್ ವಿರುದ್ಧವಾಗಿ ಎಲ್ಲೂ ನಡ್ಕೊಂಡಿಲ್ಲ. ವಿರುದ್ಧವಾಗಿ ನಡ್ಕೊಂಡಿರ್ತಕ್ಕಂಥವ್ರನ್ನ ನೀವು ಮುಂದೆ ಇಟ್ಕೊಂಡು ಲೀಡರ್ ಮಾಡ್ತೀರಿ, ಪ್ರಾಮಾಣಿಕವಾಗಿ ಮಾಡೋರನ್ನ ಆಚೆ ಕಳಿಸ್ತೀರಿ. ಇದು ನಡ್ಕೊ ಬಂದ್ಬಿಟ್ಟಿದೆ ನಿಮಗೆ. ದಯಮಾಡಿ ಇದನ್ನು ಮುಂದಲಾದರೂ ನಾವು ನಿಮ್ಗೆ ಹೇಳೋ ಅಷ್ಟಂತ ಬುದ್ಧಿ ಇಲ್ಲದೇ ಇದ್ರೂ ಸಹ ನಾವು ನಮಗೆ ತಿಳಿದಷ್ಟು ತಮಗೆ ಈ ಒಂದು ಮಾಧ್ಯಮ ಮೂಲಕ ಹೇಳಿದ್ವಿ. ದಯಮಾಡಿ ಏನಾದರೂ ನಮ್ಮಲ್ಲಿ ಈ ಮಾಧ್ಯಮ ಮಾಡಿದ್ದಕ್ಕೆ ಏನಾದ್ರು ತಪ್ಪಾಗಿದ್ದರೆ ನಾವು ಅದನ್ನು ಕ್ಷಮೆ ಕೇಳ್ತೀವಿ. ನಮ್ಮ ನೋವುಗಳನ್ನ, ನಮ್ಗಾಗಿರ್ತಕ್ಕಂಥ ಅನ್ಯಾಯವನ್ನು ಈ ಮಾಧ್ಯಮದಲ್ಲಿ ಹೇಳ್ಕೋಬೇಕಂತ ಪರಿಸ್ಥಿತಿ ಬಂದಿದೆ. ಯಾಕೆಂದರೆ ನಾವು ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಕಾರ್ಯಕರ್ತರಿಗೆಲ್ಲ ಹೇಳಿದ್ರೆ ಯಾರು ನಾವೇನು ಮಾಡೋಕ್ಕಾಗತ್ತಪ್ಪ, MLA ಕೇಳಿ MLA ಕೇಳಿದ್ರು, ತಮ್ಮನ್ನು ಕೇಳಿದ್ರೆ ತಾವು ಅದಕ್ಕೆ ರೆಸ್ಪಾನ್ಸ್ ಇಲ್ಲ. ಅದರಿಂದ ಮೂಲ ಉದ್ದೇಶ ಏನು ಹೇಳಿದ್ಬಿಟ್ರೆ, ದಯಮಾಡಿ ಇನ್ನು ಮುಂದೆ ಈ ಥರ ನೀವು ನಮಗೆ ಅನ್ಯಾಯ, ಇನ್ನು ಮುಂದೆ ನನಗಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾರೂ ಅನ್ಯಾಯ ಮಾಡಬೇಡಿ. ನಮಗೆ ಮುರಳಿಗೆ ಅನ್ಯಾಯ ಆದರೆ ನಾವು ಸಹಿಸ್ಕೋತೀವಿ, ಒಂದು ವೃತ್ತಿ ಇದೆ ನಮಗೆ, ವಕೀಲ ವೃತ್ತಿ ಮಾಡ್ತೀವಿ. ಕೊನೆಗೆ ಎಲ್ಲಿ ನಾವೇನು ರಾಜಕಾರಣ ಮಾಡ್ಕೊಂಬಂದು ಏನು ಮಾಡಬೇಕಾದ ಅವಶ್ಯಕತೆ ಇಲ್ಲ. ನಮಗೆ ಆದಂಥ ದೇವ್ರ ವೃತ್ತಿ ಕೊಡಿ, ವೃತ್ತಿ ಮಾಡ್ತೀವಿ. ಆದರೆ ನಮಗೆ ಈ ಥರ ವಕೀಲರಿಗೆ ಅನ್ಯಾಯ ಆದಾಗ ಇನ್ನು ಕಾರ್ಯಕರ್ತರಿಗೆ ಎಷ್ಟು ಜನಕ್ಕೆ ಅನ್ಯಾಯ ಆಗಿರ್ಬೋದು? ಯಾರು ಕಾರ್ಯಕರ್ತರ ಮುಂದೆ ಬಂದು ಹೇಳ್ಕೊಳ್ತಾ ಇಲ್ಲ, ನಿಮಗೆ ಹೇಳೋಕ್ಕೆ ಅವ್ರಿಗೆ ಆಗ್ತಾ ಇಲ್ಲ, ಧೈರ್ಯ ಇಲ್ಲ ಪಾಪ. ಅಯ್ಯೋ ನಾವು MLA ಇದ್ದಾರೆ, ನಮಗೇನೋ ನಾವು ಏನು ಮಾಡಿಸ್ಕೋಬೇಕು, ನಾಳೆ ಏನಾರು ಕೆಲಸ ಕೊಡ್ತಾರೇನೋ, ಇನ್ನೊಂದು ಏನೋ ಕೊಡ್ತಾರೆ ಅಂತ ಆಸೆ, ಅವ್ರ ಆಸೆಗಳಿಂದೋಸ್ಕರ ನೀವೇನೇ ತಪ್ಪು ಮಾಡಿದ್ರು ನಿಮ್ಮನ್ನು ಸರಿ ಅನ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅದನ್ನು ನೋವು ಅನ್ಕೊಳ್ಳಿ, ಯಾಕೆ ನಮಗೆ ಅಷ್ಟು ಅನ್ಯಾಯ ಆಗಿದೆ. ನಮ್ಗೆ ಪೋಸ್ಟ್ ಕೊಡಲಿಲ್ಲ ಅಂತ ನಾನು ನಿಮ್ಮನ್ನು ಬೇಜಾರು ಮಾಡ್ಕೊಂಡಿಲ್ಲ, ಅದ್ರ ಬಗ್ಗೆ ನಾವು ತಲೆನೂ ಕೆಡಿಸ್ಕೊಂಡಿಲ್ಲ. ಆದರೆ ಸೌಜನ್ಯಕರು ನಮ್ಮ ಲಾಯರ್ಗಳನ್ನ ಕರೆದು ನೀವು 5 ಜನ ಹಾಕಿದ್ರಿ, ನೀವೇ ಕೂತ್ಕೊಂಡು ಮಾತಾಡ್ಕೊಳ್ಳಿ ಅಂತ ನಾನು ಫೈನಲ್ ಮಾಡ್ತೀನಿ ಅಂತ ಒಂದು ಮಾತನ್ನು ನೀವು ಹೇಳಲಿಲ್ಲ ಅಂದರೆ ನಾವು ನಿಮ್ಗೆ ಓಟ್ ಹಾಕಿದ್ದು ವ್ಯರ್ಥ ಅಂತ ನಮಗಾಗುತ್ತೆ. ಯಾಕೆ ಓಟ್ ಹಾಕ್ಬಿಟ್ಟು ನಾವೇ ಓಟ್ ಹಾಕ್ಬಿಟ್ಟು ನಾವೇ ನಿಮ್ಮ ಹತ್ರ ಬಯಸ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಈಗ. ಯಾತಕ್ಕೆ ಈಗ ಯಾವ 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 ಉದ್ದೇಶಕ್ಕೆ ನಾವು ಅದು ಈ ಥರ ಲಾಯರ್ ಆಗಿದ್ಕೊಂಡು ನಿಮ್ಮ ಹತ್ರ ನಾವು ಬಂದು ಬೇಡಿದ್ರು ನೀವು ನಮಗೆ ರೆಸ್ಪಾನ್ಸ್ ಮಾಡದೆ, ನಮಗೆ ಅದಕ್ಕೆ ನಮ್ಮ ಗೌರವನೂ ಕೊಡದೆ, ನಮಗೆ ಮುಂದೆ ಬೆಳೆತಕ್ಕಂಥದ್ದು ನೀವು ಕೆಲವರು ನಿಮ್ಮನ್ನು ಬೆಳೆಸ್ತಾ ಇದ್ದಾರೆ, ನಮ್ಮನ್ನ ಬೆಳೆದಲ್ಲೇ ಚುಂಕಾಕ್ಬಿಟ್ರಿ.
ಈ ಬೆಳೆ ಗಿಡನ ಬೆಳೆಯುವಾಗಲೇ ಬೆಳೆಯೋಕೆ ಬಿಡಲಿಲ್ಲ ನೀವು. ಬಂದು 2 ವರ್ಷಕ್ಕೆ ಬೆಳೆಯೋಕೆ ಬಿಡಲಿಲ್ಲ. ಅಂತಂತ ಲೀಡ್ರು ಮಾದೇವಪ್ಪನ, ಬೆಂಕಿ ಮಾದೇವಪ್ಪನವರು 20 ವರ್ಷ ಜೊತೆಲಿದ್ದು ಒಂದು ದಿನ ನಮಗೆ ಅವ್ರು ಕೆಲಸ ಮಾಡಿದವ್ರು ನಾವು ಗುರುಗಳು ಅನ್ಕೋಬೋದು. ನಮ್ಗೆ ಯಾವತ್ತೂ ಅನ್ಯಾಯ ಮಾಡಲಿಲ್ಲ ಅವರು. ಮಾದೇವಪ್ಪನವರು ಅನ್ಯಾಯ ಮಾಡಲಿಲ್ಲ, ಸುನೀಲ್ ಬೋಸು ಅನ್ಯಾಯ ಮಾಡಿಲ್ಲ. ನೀವು ನಮ್ಮನ್ನು ಅಟ್ಲೀಸ್ಟು ನಮ್ಗೇನು ಕೊಡೋದು ಬೇಡ, ನಮ್ಗೆ ಕರೆದು ನೀವು ಅರ್ಜಿನ ವಾಪಸ್ ತಗೊಳ್ಳಿ, ಸೌಜನ್ಯ ಕರೆದು ನೀವು ಅರ್ಜಿ ವಾಪಸ್ ತಗೊಳ್ಳಿ, ನನ್ನ ಮಾತು ಗೌರವ ಕೊಡಿ, ನನ್ನ ಮುಂದೆ ನಿಮಗೆ ನಾನು ಮುಂದೆ ಇದ್ದೀನಿ, ನಾನು ಮುಂದೆ ಬೆಳೀತೀನಿ, ಇನ್ನೂ ಬೇಕಾದಷ್ಟು ವರ್ಷ ನಾನು ಅಧಿಕಾರದಲ್ಲಿ ಇರ್ತೀನಿ, ನಿಮಗೆ ನಾನು ಸಹಾಯ ಮಾಡ್ತೀನಿ ಅಂತ ಒಂದಿನ ಹೇಳಿಲ್ಲ ನೀವು.
ಸೌಜನ್ಯಕ್ಕಾದರೂ
ಅದು ಹೇಳೋಕ್ಕೂ ನಿಮಗೆ ಮನಸ್ಸಿಗೆ ಬರಲಿಲ್ಲ. ಅಂದರೆ ನೀವು ಈಗ ದೊಡ್ಡವರಾಗ್ಬಿಟ್ಟಿದ್ದೀರಿ, ಈಗ ನಿಮ್ಗೆ ಯಾರೂ ಬೇಕಿಲ್ಲ. ಯಾಕೆಂದರೆ ನಿಮಗೆ ಸಾಕಷ್ಟು ಎಲ್ಲ ಥರದ ಸಪೋರ್ಟ್ ಇದೆ. ಅದರಿಂದ ನಮ್ಮ ಕಾರ್ಯಕರ್ತರ ಕಡೆ ನಿಮಗೇನು ಅಂತ ಯಾರೋ ವಾಟ್ಸಪ್ ಹಾಕ್ತಾರೆ, ಬಂದ್ಬಿಡ್ತಾರೆ, ವಾಟ್ಸಪ್ಪಲ್ಲಿ ಕಳಿಸು, ಎಲ್ಲೋ ವಾಟ್ಸಪ್ ಕೂತ್ಕೊ ವಾಟ್ಸಪ್ ಜನ ಬಂದ್ಬಿಡ್ತಾರೆ. ಜನ ಬರೋ ಉದ್ದೇಶ ಏನು ಹೇಳಿ? ಅಧಿಕಾರ ಇದೆ ಬರ್ತಾರೆ. ಅಧಿಕಾರ ಬಿಟ್ಟು ಹೋದಾಗ ಜನ, ಅದು ನಾನು 20 ವರ್ಷ ಇಬ್ಬರು MLA ಇಬ್ಬರು ಮಂತ್ರಿಗಳು ನೋಡ್ಕೊಂಬಂದಿದ್ದೀನಿ. ಅಧಿಕಾರ ಇದ್ದಾಗಲೇ ಒಂದು, ಅಧಿಕಾರ ಆಚೆಗೆ ಹೋದಾಗಲೇ ಒಂಥರ ಗೊತ್ತಾಗುತ್ತೆ. ಅದರಿಂದ ದಯಮಾಡಿ ಈ ರೀತಿ ನಮಗೆ ಮಾಡುವಂಥ ಅನ್ಯಾಯನ ಯಾವ ಕಾರ್ಯಕರ್ತರಿಗೂ ಮಾಡಬೇಡಿ. ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ ನಾವು ಯಾವತ್ತೂ ನಿಮ್ಮನ್ನು ನಮ್ಗೆ ದರ್ಶನ್ ಧ್ರುವಣ ಅನ್ಯಾಯ ಮಾಡಿದ್ರು ನಾವು ಎಲ್ಲೂ ನಾವು ಸಹ ಪ್ರಸ್ತಾಪ ಮಾಡಲಿಲ್ಲ. ಇವತ್ತು ಮಾಧ್ಯಮದಲ್ಲಿ ಮಾಡೋಕ್ಕಾದ ಅನಿವಾರ್ಯ ಬಂದಿತ್ತೆ, ಮಾಡಿದ್ದೀವಿ. ದಯಮಾಡಿ ಇನ್ನು ಮುಂದೆ ನಮಗೆ ಇನ್ನೂ ಆಗೋಯ್ತು. AGP ಆಗಿ ಇನ್ನು 3 ವರ್ಷ ಬೇಕೇನು, ಇನ್ನು 3 ವರ್ಷಕ್ಕೆ ನಿಮ್ಮ ಅಧಿಕಾರ ಮುಗಿದೋಯ್ತೆ. ಇನ್ನು ನಾವು AGP ತಗೊಂಡು ಹೋಗ್ಬಿಟ್ಟು ಅದು ಇನ್ನು ಮುಂದೆ ಯಾವ ಸರ್ಕಾರ ಬರುತ್ತೆ ಅಲ್ಲಿ ನೋಡೋಣ. ಅದ್ರ ಬಗ್ಗೆ ಅವಶ್ಯಕತೆ ಈಗ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಮಾಡಿರೋ ತಪ್ಪನ್ನು ಮುಂದೆ ಅವ್ರು ತಿದ್ಕೊಳ್ಳಿ. ನೀವು ಮಾಡಿರೋದು ಘೋರ ಅಪರಾಧ ಅಂತ ಹೇಳ್ತೀನಿ ನಾನು. ಯಾಕೆಂದರೆ ಈ AGP ವಿಚಾರದಲ್ಲಿ ಘೋರ ಅಪರಾಧ ಅಂತ ಹೇಳ್ತೀನಿ. ನೀವು ಕೊಟ್ಟಿರೋ ವ್ಯಕ್ತಿ ಸೂಕ್ತ ಇರ್ಬೋದು, ಅವನು ಜಿನೇನಿರ್ಬೋದು, ಅದಕ್ಕೆ ನಮ್ಮ ಸಮ್ಮತ ಇದೆ. ಅದು ಯಾವಾಗ ಸಮ್ಮತ ಇದ್ದರೆ ನಾವು ಸಂಘದ ವಕೀಲರು ಯಾರು ಅರ್ಜಿ ಹಾಕಿದ್ರೆ ನಾವು ಕೂರಿಸಿ ಆಫೀಸಲ್ಲಿ ಅವ್ನು ಜಿನೇನಿದ್ದಾನೆ, ಅವ್ನು ಬಡವ ಇದ್ದಾನೆ, ಅವ್ನಿಗೆ ಅವಕಾಶ ಮಾಡಿಕೊಡೋಣ ಅಂತ ಒಂದು ಮಾತು ಹೇಳೋಕ್ಕೆ ನಿಮ್ಗೆ ಆಗಲಿಲ್ಲ ಅಂದರೆ ನಾವು ನಿಮ್ಗೆ ಓಟ್ ಹಾಕಿ ನಮ್ಮ ತಪ್ಪು ನಾವೇ ಮಾಡ್ಕೊಳ್ಳೋದು ಅಂತೇಳಿ ಈ ಮಾಧ್ಯಮದ ಮೇಲೆ ಹೇಳ್ತೀವಿ. ದಯಮಾಡಿ ದರ್ಶನ್ ಧ್ರುವಣ ನಾವು ಅಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಮಾಡಿದ ನಿಮಗೇನು ತಪ್ಪಾಗಿದ್ದರೆ, ನೀವು ನೋವಾಗಿದ್ರೆ ಅದನ್ನು ದಯಮಾಡಿ ಕ್ಷಮಿಸಬೇಕು ಅಂತೇಳಿ ಒಂದು ಹೇಳ್ತೀನಿ.
ಹೆಸರು?
ನನ್ನ ಹೆಸರು ಬಸವಣ್ಣ MK alias Shivabasappa ಅಂತೇಳಿ, ಮುದ್ದಳ್ಳಿ Congress ಕಾರ್ಯಕರ್ತ, ಜೊತೆಗೆ HC ಮಾದೇವಪ್ಪನ ಕಟ್ಟಾಭಿಮಾನಿ.
MK Basavanna ಅಲಿಯಾಸ್ ಶಿವಬಸಪ್ಪ.
ದರ್ಶನ್ ಅದು ಧ್ರುವಣ್ಣನವರ ಅವರು ಮರಣ ಹೊಂದಿದ ನಂತರ ದರ್ಶನ್ ಧ್ರುವಣ್ಣಗೆ ವೋಟ್ ಮಾಡಿ ಅಂತ ಹೇಳಿದ್ರಿಂದ ನಾವು ಅವ್ರು ಏನು ಮಾರ್ಗದರ್ಶನ ಕೊಟ್ಟರೆ ಅಪ್ಪ ಮಕ್ಕ ಆ ಮಾರ್ಗದರ್ಶನದಲ್ಲಿ ಇವತ್ತು ಹೋಗ್ತಾ ಇದ್ದೀವಿ. ಅವ್ರ ಅಪ್ಪ ಮಕ್ಕ ಏನು ಹೇಳ್ತಾರೋ ಅದನ್ನು ಮಾಡ್ತೀವಿ ಅಂತೇಳಿ ಈ ಮಾಧ್ಯಮದಲ್ಲಿ ಹೇಳ್ತೀವಿ.
ಜಯರಾಮ್ ಅಂತೇಳಿ ಶೆಟ್ಟಳ್ಳಿ ಪಟೇಲ್ ಶಿವ ಶೆಟ್ಟರ್ ಮಗ. ನಾವು ಮೂಲತಃ ಕಾಂಗ್ರೆಸ್ ಕಟ್ಟಾಭಿಮಾನಿಗಳು ನಾವು. ಅದು ಮೊನ್ನೆ ಕೇಶವಮೂರ್ತಿಯವರಿಗೆ ಗೊತ್ತಿರೋಂಥ ವಿಚಾರ ಅದು.
ತಂದೆ ಕಾಲದಿದ್ದು.
ನಮ್ಮ ತಂದೆ ಅವರು 15 ವರ್ಷ ಆಗಿದೆ ತೀರೋಗಿ. ಈಗ ಅವತ್ತಿನಿಂದನೂ ಕೇಶವಮೂರ್ತಿಗೆ ಪಟೇಲರ ಮನೆ ಏನು ಅಂತ ಚೆನ್ನಾಗಿ ಗೊತ್ತಿದೆ. ಯಾವುದೇ ಆ ಭಾಗದಲ್ಲಿ ಯಾವುದೇ ವಿಚಾರ ಬಂದ್ರೂ ಕೇಶವಮೂರ್ತಿಯವರು ಮಾಡಲ್ಲ, ಅಲ್ಲಿರೋ ನಮ್ಮ ಇವರು ಮಾಡಲ್ಲ.
ನಾನು ನಿಮ್ಮನ್ನ ಒಂದು ಎರಡು ಮೂರು ಸಲ ಏನು ಎರಡು ಎರಡು ಮೀಟಿಂಗಲ್ಲಿ ಪರಿಚಯ ಮಾಡ್ಕೊಂಡು ಮೀಟ್ ಮಾಡಿದೆ. ಮನೆ ಹತ್ರ ಬಂದಾಗಲೂ ನಾನು ಗಾರ್ಲ್ಯಾಂಡ್ ಮಾಡಿದೆ. ನೀವು ಒಂದು ನನ್ನ ಕಿವಿ ಮಾತು ಏನು ಹೇಳ್ತಿದ್ದೀನಿ ಅಂದರೆ, ಶಾಸಕರೇ, ಗೌರವಾನ್ವಿತ ಶಾಸಕರು ಹಾಗೂ ಮುಂದಿನ ಸಚಿವ ಸ್ಥಾನವನ್ನು ಅಲಂಕರಿಸೋ ಒಂದು ಇವರು ನೀವು. ಏನಿದೆ ವಿಚಾರ ಅಂದರೆ, ಪ್ರಿಯಾರಿಟಿಗೆ ನೀವು ಮಹತ್ವ ಕೊಡಬೇಕು ಅಂತ ನನ್ನದಾದರೂ ಒಂದು ಕಿವಿ ಮಾತು ಅಂತ ತಾವು ಭಾವಿಸ್ಕೋಬೋದು. ಯಾಕೆಂದರೆ ಅಲ್ಲಿ ಕಟ್ಟಾಭಿಮಾನಿಗಳಿಗೆ ಯಾವುದೇ ರೀತಿ ಪುರಸ್ಕಾರ ಇಲ್ಲ. ಅಲ್ಲಿ ನಿಮ್ಮ ಹತ್ರ ಬಂದು ಏನು ಕೆಲಸ ಮಾಡ್ಕೋದ್ರೆ ಅವರು ನಿಮಗೆ ಖಂಡಿತ ಓಟ್ ಹಾಕಿಲ್ಲ. ಅದನ್ನು ಈ ಮುಖಾಂತರ ಹೇಳ್ತೀನಿ ನಾನು, ಸಾಬೀತು ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ಯಾಕೆ ಈ ಉಳ್ಳವರು ಶಿವಾಲಯ ಮಾಡೋರು ಏನು ಹೇಳ್ತಾರಲ್ಲ, ಹಂಗೆ ಉಳ್ಳವರು ಶಿವಾಲಯ ಮಾಡ್ಕೊಂಡು ಹೋಗ್ತಾರೆ, ಖಾಲಿ ಶಿವಾಲಯ ಅವ್ರು ಮಾಡೋದು. ಇದು ಪ್ಯೂರ್ಲಿ ಕಮರ್ಷಿಯಲ್ ಲೆಕ್ಕಾಚಾರ ಬರುತ್ತೆ. ಜೊತೆಗೆ ನನ್ನ ಕಿವಿಗೆ ಬಂದದ್ದು, ನನ್ನ ವಹಿವಾಟುಗಳು, ನಾನು ನಂಜನಗೂಡಲ್ಲಿ ಸೆಟ್ಲ್ ಆಗಿರೋದು ಆ್ಯಕ್ಚುಲಿ 15 ದಿನಕ್ಕೆ ಒಂದು ತಿಂಗಳಿಗೆ ಊರಿಗೆ ಹೋಗ್ತೀವಲ್ಲ, ಅಲ್ಲಿ ನನ್ನ ಕಿವಿಗೆ ಬಂದ ಮಾತು, ದರ್ಶನ್ ಧ್ರುವನಾರಾಯಣ ಅವರು ತುಂಬ ಉತ್ಸುಕರು ಎಲ್ಲ ಇದ್ದಾರೆ, ಆದರೆ ಸಂದಿಗ್ಧ ಮತ್ತು ಪರಿಸ್ಥಿತಿ ಒತ್ತಡಕ್ಕೆ ಮಣಿದು ಕೆಲಸ ಮಾಡ್ತಾವ್ರೆ ಅನ್ನೋದೊಂದು ಬಂದೈತೆ ನನಗೆ. ಸೊ ಅದರಿಂದ ಅದು ಮುಂದುವರೆದ್ರೆ ಅಷ್ಟೊಂದು ಏನು ಚೆನ್ನಾಗಿ ಕಾಣಲ್ಲ ಅನ್ನೋದೊಂದು ಭಾವನೆ ನನಗೆ. ಹಾಗೂ ನಮ್ಮ ಮೊನ್ನೆ ನಮ್ಮ ಮಿತ್ರ ಮುರಳಿ ಅವ್ರು ಏನು ಹೇಳಿದರೆ ಅದನ್ನು ನಾನು ಸಹಮತ ವ್ಯಕ್ತಪಡಿಸ್ತೀನಿ. ಜೊತೆಗೆ ಮುಂದಿನ ದಿನಗಳಲ್ಲಿ ತಾವು ಗ್ರಾಮಾಂತರ ಪ್ರದೇಶದಲ್ಲಿ ರಸ್ತೆ ಬದಿಗಳಲ್ಲಿ ಇರ್ತಕ್ಕಂಥ ಗ್ರೋ ಅಂತಾರೆ, ಏನು ಅದು ಪೊದೆಗಳನ್ನ ದಯಮಾಡಿ ಆಯಾ ಸಂಬಂಧಪಟ್ಟ ಇಲಾಖೆಗೆ ಒತ್ತಡ ತಂದು ಅವೆಲ್ಲನೂ ತೆರವುಗೊಳಿಸ್ಬೇಕು. ಯಾಕಂದರೆ ಅಲ್ಲಿ ಅದರಿಂದ ಅಪಘಾತಗಳು ತುಂಬ ಆಗ್ತಾಯಿದ್ದಾವೆ, ತುಂಬ ಅಪಘಾತಗಳು, ರಸ್ತೆ ಗುಂಡಿಗಳೆಲ್ಲ ಬಿದ್ದೋಗಿವೆ. ಅದರಿಂದ ತಾವು ಉತ್ಸುಕರಾಗಿ ಯಾವುದೇ ಕಿವಿ ಮಾತುಗಳಿಗೆ ಆಸ್ಪದ ಕೊಡದೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ನಿರೀಕ್ಷೆಯನ್ನು ಇಟ್ಕೊಂಡು ನೀವು ಕೆಲಸ ಮಾಡಬೇಕು ಅಂತ ನಾನು ಈ ಮಾಧ್ಯಮದ ಮುಖಾಂತರ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಯಾವುದೇ ರೀತಿ ಅನ್ಯತಾ ಭಾವಿಸಬಾರ್ದು ಅಂತ ನನ್ನ ಒಂದು ಮನವಿ ತಮ್ಮಲ್ಲಿ.